ಕುರುಬರ ಹಾಲುಮತ ಸಂಘದ ವತಿಯಿಂದ ಕನಕದಾಸರ 538ನೇ ಜಯಂತ್ಯೋತ್ಸವ ಹಾಗೂ ಕನಕದಾಸರ ಕಂಚಿನ ಪ್ರತಿಮೆ ಅನಾವರಣ ಈ ಕಾರ್ಯಕ್ರಮವನ್ನು ಈ ತಾಲೂಕಿನ ಎಲ್ಲ ಸಮಾಜದ ಹಿರಿಯ ಮುಖಂಡರುಗಳು ಅದಕ್ಕೆ ಆದ ಕಾರಣ, ಇದಕ್ಕೆ ಮೂಲ ಕಾರಣಕರ್ತರಾದ ಸನ್ಮಾನ್ಯ ಶ್ರೀ ಮುನ್ಶಾಮಣ್ಣನವರು ಇದನ್ನೆಲ್ಲ ಒಗ್ಗೂಡಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ತಾವ್ರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ತಾಲೂಕಿನ ಶಾಸಕರಾದ ಸನ್ಮಾನ್ಯ ಶರತ್ ಬಚ್ಚೇಗೌಡರು ಬಂದು ಇವತ್ತು ಕಂಚಿನ ಪ್ರತಿಮೆಯನ್ನು ಅನಾವರಣ ಮಾಡಲಿದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಹೊಸಕೋಟೆ ತಾಲೂಕಿನ MLC ಆದ MTB ನಾಗರಾಜರವರು ಸಹ ಆಗಮಿಸ್ತಾರೆ. ಇವತ್ತು ನಮ್ಮ ಹೊಸಕೋಟೆ ಟೌನಿನ ಎಲ್ಲ ಕುರೂರುಪೇಟೆಯ ಮುಖಂಡರುಗಳು ಹಾಗೂ ಈ ಸಮಾಜದ ಎಲ್ಲ ಮುಖಂಡರುಗಳು ಕನಕದಾಸರ ಜಯಂತ್ಯೋತ್ಸವ ಮತ್ತು ಕಂಚಿನ ಪುತ್ಥಳಿ ಅನಾವರಣ ಕಾರ್ಯಕ್ರಮವು ಹೊಸಕೋಟೆ ಟೌನಿನ ಕನಕನಗರದಲ್ಲಿರ್ತಕ್ಕಂಥ ಹಾಲುಮತ ಸಭೆಯಿಂದ ಹಿಡಿದು ಬೆಳ್ಳಿ ರಥ, ಅದರ ಮುಂದೆಗಡೆ ಡೊಳ್ಳು ಕುಣಿತ, ಕೀಲು ಕುದುರೆಗಳು, ಡಿಗಾಮ್ರಿ ವ್ಯಾಸಗಳು, ವಾದ್ಯಗಳು ಎಲ್ಲ ಸೇರಿ ಜನಾಂಗದ ಎಲ್ಲ ಮುಖಂಡರುಗಳು ಆ ಕಾರ್ಯಕ್ರಮದಲ್ಲಿ ಬಂದು ಇಲ್ಲಿಂದ ಚಾಲನೆ ಕೊಟ್ಟು ಗಂಗಮ್ಮ ಗುಡಿ ರಸ್ತೆ ಮೂಲಕ, ಫಾರೆಸ್ಟ್ ಆಫೀಸ್ ಮೂಲಕ KEB circle, KEB ಸರ್ಕಲ್ಗೆ ಹೋದ ತಕ್ಷಣ ಅಲ್ಲಿ ಹೊಸಕೋಟೆ ತಾಲೂಕಿನ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶರತ್ ಬಚ್ಚೇಗೌಡರು ಆಗಮಿಸ್ತಾರೆ. ಅದರಲ್ಲಿ ಅವರು ಭಾಗವಹಿಸ್ತಾರೆ. ಅದೇ ರೀತಿ ಅಲ್ಲಿಂದ ಮುಂದೆ ತೆರಳಿ JC circle, bus stand ಹೋಗಿ ವೇದಿಕೆ ಕಾರ್ಯಕ್ರಮ. ವೇದಿಕೆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಅದ್ಧೂರಿಯಾಗಿ ಕಾರ್ಯಕ್ರಮನ ನಡೆಸ್ಕೊಳ್ಬೇಕು ಅಂತ ಹೇಳಿ ಇವತ್ತು ನಾನು ಆ ಭಕ್ತ ಕನಕದಾಸರಲ್ಲಿ ನಮನಗಳು ಸಲ್ಲಿಸ್ತಾ ನನ್ನ ಹಿತವಚನಗಳನ್ನು ಇಡೀ ತಾಲೂಕಿನ ಜನತೆಗೆ ತಿಳಿಸ್ತಿದ್ದೇನೆ. ಎಲ್ಲರೂ ಹೆಣ್ಮಕ್ಳಾಗಿರ್ಬೋದು, ಹಿರಿಯರಾಗಿರ್ಬೋದು, ಹುಡುಗರಾಗಿರ್ಬೋದು, ಎಲ್ಲರೂ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕಂತಂದೇ ತಾಲೂಕಿನ ಜನತೆಯಲ್ಲಿ ನನ್ನ ಮನವಿ.